ಕುರು ವಂಶದ ಕತೆ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಹೆಣೆದುಕೊಂಡಿರುವ ಒಂದು ವಂಶಾವಳಿ, ಯುಗಗಳಿಂದಲೂ ಪ್ರತಿಧ್ವನಿಸುತ್ತಿದೆ. ಇದು ಶೌರ್ಯ, ಮಹತ್ವಾಕಾಂಕ್ಷೆ ಮತ್ತು ಒಂದು ದುರಂತ ಸಂಘರ್ಷದ ಕತೆ. ಇದು ರಾಷ್ಟ್ರದ ಭವಿಷ್ಯವನ್ನು ಹೊಸ ರೂಪಕ್ಕೆ ತಂದಿತು. ಮಹಾಭಾರತದಲ್ಲಿ ಕೆತ್ತಲಾದ ಕತೆ. ಈ ವಂಶದ ಬೇರುಗಳು ರಾಜ ಭರತನಲ್ಲಿವೆ, ಒಬ್ಬ ದಂತಕಥೆಯ ದೊರೆ. ಅವರು ಭೂಮಿಯನ್ನು ಒಂದುಗೂಡಿಸಿ ಅದಕ್ಕೆ ಭಾರತವರ್ಷ ಎಂದು ಹೆಸರಿಟ್ಟರು. ಅವರ ಆಳ್ವಿಕೆಯು ಸಮೃದ್ಧಿ ಮತ್ತು ನ್ಯಾಯಯುತ ಆಡಳಿತದ ಅವಧಿಯಾಗಿತ್ತು, ಇದು ಮುಂದಿನ ಪೀಳಿಗೆಗಳಿಗೆ ಅಡಿಪಾಯವನ್ನು ಸ್ಥಾಪಿಸಿತು. ಭರತನ ವಂಶಸ್ಥರು ಈ ವಂಶವನ್ನು ಮುಂದುವರಿಸಿದರು, ಪ್ರತಿಯೊಬ್ಬರೂ ವಂಶದ ಬೆಳೆಯುತ್ತಿರುವ ಶಕ್ತಿ ಮತ್ತು ಪ್ರಭಾವಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದರು. ಭರತನ ವಂಶಸ್ಥನಾದ ಕುರು, ಧರ್ಮನಿಷ್ಠ ಮತ್ತು ಶಕ್ತಿಶಾಲಿ ರಾಜ, ಈ ವಂಶಕ್ಕೆ ತನ್ನ ಹೆಸರನ್ನು ನೀಡಿದನು. ಅವನ ಜ್ಞಾನಯುತ ಆಳ್ವಿಕೆಯಡಿಯಲ್ಲಿ ಕುರು ಸಾಮ್ರಾಜ್ಯವು ಸಮೃದ್ಧವಾಯಿತು. ಅದರ ರಾಜಧಾನಿ ಹಸ್ತಿನಾಪುರ ಸಂಸ್ಕೃತಿ, ಸಂಪತ್ತು ಮತ್ತು ಕಲಿಕೆಯ ಸಂಕೇತವಾಯಿತು. ಸಾಮ್ರಾಜ್ಯದ ಪ್ರಭಾವವು ದೂರದವರೆಗೆ ಹರಡಿತ್ತು, ಅದರ ನಾಗರಿಕರು ಶಾಂತಿ ಮತ್ತು ಸಮೃದ್ಧಿಯನ್ನು ಅನುಭವಿಸುತ್ತಿದ್ದರು. ಆದಾಗ್ಯೂ, ಇಬ್ಬರು ರಾಜಕುಮಾರರ ಜನನದೊಂದಿಗೆ ಭಿನ್ನಾಭಿಪ್ರಾಯದ ಬೀಜಗಳು ಬಿತ್ತಲ್ಪಟ್ಟವು, ಧೃತರಾಷ್ಟ್ರ ಮತ್ತು ಪಾಂಡು. ಕುರುಡನಾಗಿ ಹುಟ್ಟಿದ ಧೃತರಾಷ್ಟ್ರನು ಆಳಲು ಅನರ್ಹನೆಂದು ಪರಿಗಣಿಸಲ್ಪಟ್ಟನು ಮತ್ತು ಸಿಂಹಾಸನವು ಅವನ ಕಿರಿಯ ಸಹೋದರ ಪಾಂಡುವಿಗೆ ಹಸ್ತಾಂತರಿಸಲ್ಪಟ್ಟಿತು. ಈ ನಿರ್ಧಾರವು ಸಂಪ್ರದಾಯವನ್ನು ಆಧರಿಸಿದ್ದರೂ, ಧೃತರಾಷ್ಟ್ರನ ಹೃದಯದಲ್ಲಿ ಒಂದು ಕುದಿಯುವ ಅಸಮಾಧಾನವನ್ನು ಹುಟ್ಟುಹಾಕಿತು, ಒಂದು ಅಸಮಾಧಾನವು ಅಂತಿಮವಾಗಿ ವಂಶವನ್ನು ನಾಶಪಡಿಸುತ್ತದೆ. ಪಾಂಡು, ಒಬ್ಬ ನುರಿತ ಯೋಧ ಮತ್ತು ನ್ಯಾಯಯುತ ರಾಜ, ಕುರು ಸಾಮ್ರಾಜ್ಯದ ಪ್ರದೇಶಗಳನ್ನು ವಿಸ್ತರಿಸಿದನು. ಅವನ ಮಿಲಿಟರಿ ಶೌರ್ಯವು ಸಾಟಿಯಿಲ್ಲದ್ದು. ಅವನು ಹಸ್ತಿನಾಪುರಕ್ಕೆ ಮತ್ತಷ್ಟು ವೈಭವವನ್ನು ತಂದನು. ದುರಾದೃಷ್ಟವಶಾತ್, ಅವನ ಆಳ್ವಿಕೆಯು ಮಾರಕ ಶಾಪದಿಂದಾಗಿ ಅಲ್ಪಕಾಲಿಕವಾಗಿತ್ತು, ಇದು ರಾಜ್ಯವನ್ನು ಅನಿಶ್ಚಿತ ಸ್ಥಿತಿಯಲ್ಲಿ ಬಿಟ್ಟಿತು. ಧೃತರಾಷ್ಟ್ರನು, ತನ್ನ ಕುರುಡುತನದ ಹೊರತಾಗಿಯೂ, ತನ್ನ ಸಲಹೆಗಾರರ ಸಲಹೆಯೊಂದಿಗೆ ಸಿಂಹಾಸನವನ್ನು ಏರಿದನು. ಆದಾಗ್ಯೂ, ಅವನ ಅನುಭವ ಮತ್ತು ಉತ್ತಮ ತೀರ್ಮಾನದ ಕೊರತೆ, ದೀರ್ಘಕಾಲದಿಂದಲೂ ಇರುವ ಅಸಮಾಧಾನದೊಂದಿಗೆ ಸೇರಿ, ಅಶಾಂತಿ ಮತ್ತು ಅಸ್ಥಿರತೆಯ ವಾತಾವರಣವನ್ನು ಸೃಷ್ಟಿಸಿತು. ಧೃತರಾಷ್ಟ್ರ ಮತ್ತು ಅವನ ಪತ್ನಿ ಗಾಂಧಾರಿಗೆ ನೂರು ಪುತ್ರರಿದ್ದರು, ಕೌರವರು. ವಿಶೇಷಾಧಿಕಾರ ಮತ್ತು ಹಕ್ಕಿನ ಪ್ರಜ್ಞೆಯೊಂದಿಗೆ ಬೆಳೆದ ಅವರು, ಆಗಾಗ್ಗೆ ಶಿಸ್ತಿನ ಕೊರತೆಯಿಂದ ಬಳಲುತ್ತಿದ್ದರು. ಅವರ ಹಿರಿಯ ಸಹೋದರ ದುರ್ಯೋಧನ ವಿಶೇಷವಾಗಿ ಅಸೂಯೆ ಮತ್ತು ಮಹತ್ವಾಕಾಂಕ್ಷೆಯ ಸ್ವಭಾವವನ್ನು ಹೊಂದಿದ್ದನು. ಅವನು ತನ್ನ ಸೋದರಸಂಬಂಧಿಗಳಾದ ಪಾಂಡುವಿನ ಐದು ಪುತ್ರರಾದ ಪಾಂಡವರ ಬಗ್ಗೆ ತೀವ್ರವಾದ ಅಸಮಾಧಾನವನ್ನು ಹೊಂದಿದ್ದನು. ಪಾಂಡವರು ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ ಜ್ಞಾನ, ಶಕ್ತಿ ಮತ್ತು ಧರ್ಮನಿಷ್ಠೆಯಿಂದ ಆಶೀರ್ವದಿಸಲ್ಪಟ್ಟರು. ಅವರು ಹಸ್ತಿನಾಪುರದ ಜನರು ಪ್ರೀತಿಸುತ್ತಿದ್ದರು ಮತ್ತು ಗೌರವಿಸುತ್ತಿದ್ದರು, ಅವರ ಸದ್ಗುಣಗಳು ಪ್ರಕಾಶಮಾನವಾಗಿ ಬೆಳಗುತ್ತಿದ್ದವು. ಹಿರಿಯವರಾದ ಯುಧಿಷ್ಠಿರನು ಧರ್ಮದ ಬಗ್ಗೆ ತನ್ನ ಅಚಲ ಬದ್ಧತೆಗೆ ಹೆಸರುವಾಸಿಯಾಗಿದ್ದನು, ಆದರೆ ಭೀಮನು ಅಪಾರವಾದ ದೈಹಿಕ ಶಕ್ತಿಯನ್ನು ಹೊಂದಿದ್ದನು, ಅರ್ಜುನನು ಸಾಟಿಯಿಲ್ಲದ ಬಿಲ್ಲುಗಾರನಾಗಿದ್ದನು ಮತ್ತು ನಕುಲ ಮತ್ತು ಸಹದೇವ ತಮ್ಮ ಬುದ್ಧಿವಂತಿಕೆ ಮತ್ತು ನಿಷ್ಠೆಗೆ ಹೆಸರುವಾಸಿಯಾಗಿದ್ದರು.
ಪಾಂಡವರ ಸದ್ಗುಣಗಳು ದುರ್ಯೋಧನನ ಅಸೂಯೆಯನ್ನು ಮತ್ತಷ್ಟು ಹೆಚ್ಚಿಸಿದವು, ಅವನ ಅಸಮಾಧಾನವು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಯಿತು. ಅವನು ಅವರನ್ನು ತನ್ನ ಸ್ವಂತ ಮಹತ್ವಾಕಾಂಕ್ಷೆಗಳಿಗೆ ಮತ್ತು ತನ್ನ ವಂಶದ ಭವಿಷ್ಯಕ್ಕೆ ಬೆದರಿಕೆಯೆಂದು ಪರಿಗಣಿಸಿದನು. ದುರ್ಯೋಧನನು ತನ್ನ ಅಸೂಯೆಯಿಂದ ಪ್ರೇರಿತನಾಗಿ ಪಾಂಡವರ ವಿರುದ್ಧ ಸಂಚು ಹೂಡಲು ಪ್ರಾರಂಭಿಸಿದನು, ಅವರನ್ನು ನಿರ್ಮೂಲನೆ ಮಾಡಲು ಮತ್ತು ಸಿಂಹಾಸನದ ಮೇಲೆ ತನ್ನ ಹಕ್ಕನ್ನು ಪಡೆಯಲು ಪ್ರಯತ್ನಿಸಿದನು. ಅವನು ತನ್ನ ಸಹೋದರರು, ವಿಶೇಷವಾಗಿ ಕುತಂತ್ರಿ ಶಕುನಿಯೊಂದಿಗೆ ಸೇರಿಕೊಂಡು, ಪಾಂಡವರನ್ನು ದುರ್ಬಲಗೊಳಿಸಲು ಮತ್ತು ಹಾನಿ ಮಾಡಲು ಯೋಜನೆಗಳನ್ನು ರೂಪಿಸಲು ಸಂಚು ಮಾಡಿದನು. ಈ ಯೋಜನೆಗಳು ಭೀಮನಿಗೆ ವಿಷವುಣಿಸುವ ಪ್ರಯತ್ನಗಳಿಂದ ಹಿಡಿದು ಲಾಕ್ಷಾಗೃಹದಲ್ಲಿ ಪಾಂಡವರನ್ನು ಜೀವಂತವಾಗಿ ಸುಡುವ ಒಂದು ವಿಸ್ತಾರವಾದ ಸಂಚಿನವರೆಗೆ ಇದ್ದವು. ಕೌರವರು ಮತ್ತು ಪಾಂಡವರ ನಡುವಿನ ಪೈಪೋಟಿ ಹೆಚ್ಚಾಯಿತು, ಇದು ಹಸ್ತಿನಾಪುರದ ವಾತಾವರಣವನ್ನು ವಿಷಪೂರಿತಗೊಳಿಸಿತು. ದುರ್ಯೋಧನನ ಕುತಂತ್ರಗಳು ಕುಟುಂಬದೊಳಗೆ ಒಂದು ಆಳವಾದ ಬಿರುಕನ್ನು ಸೃಷ್ಟಿಸಿದವು, ಅವರನ್ನು ಎರಡು ವಿರೋಧಿ ಬಣಗಳಾಗಿ ವಿಭಜಿಸಿದವು. ಕುರು ವಂಶದ ಗೌರವಾನ್ವಿತ ಕುಲಪತಿ ಭೀಷ್ಮ ಮತ್ತು ಕೌರವರು ಮತ್ತು ಪಾಂಡವರು ಇಬ್ಬರನ್ನೂ ಗೌರವಿಸುವ ಗುರು ದ್ರೋಣ ಸೇರಿದಂತೆ ಆಸ್ಥಾನದ ಹಿರಿಯರು, ಅವರು ಪ್ರೀತಿಸುವ ಕುಟುಂಬವು ಸಂಘರ್ಷಕ್ಕೆ ಇಳಿಯುವುದನ್ನು ಹೆಚ್ಚುತ್ತಿರುವ ಕಾಳಜಿಯೊಂದಿಗೆ ನೋಡಿದರು. ಅಂತಿಮವಾಗಿ ಉದ್ವಿಗ್ನತೆ ವಿನಾಶಕಾರಿ ಕುರುಕ್ಷೇತ್ರ ಯುದ್ಧದಲ್ಲಿ ಸಿಡಿಯಿತು. ಈ ಮಹಾಕಾವ್ಯದ ಯುದ್ಧವು ಕುಟುಂಬ ವಿರುದ್ಧ ಕುಟುಂಬ, ಗುರು ವಿರುದ್ಧ ಶಿಷ್ಯ, ಸ್ನೇಹಿತ ವಿರುದ್ಧ ಸ್ನೇಹಿತರನ್ನು ನಿಲ್ಲಿಸಿತು. ಕೌರವರು ಮತ್ತು ಪಾಂಡವರ ವಿಶಾಲವಾದ ಸೈನ್ಯಗಳು ಯುದ್ಧಭೂಮಿಯಲ್ಲಿ ಘರ್ಷಣೆಯಾದವು. ಭೂಮಿಯು ಸ್ವಯಂ ಸೈನ್ಯಗಳ ಭಾರ ಮತ್ತು ಯುದ್ಧದ ಉಗ್ರತೆಯಿಂದ ನಡುಗಿತು. ಯುದ್ಧವು ಹದಿನೆಂಟು ದಿನಗಳವರೆಗೆ ನಡೆಯಿತು, ಅಪಾರವಾದ ದುಃಖ ಮತ್ತು ನಷ್ಟದ ಅವಧಿ. ವೀರರು ಏರಿದರು ಮತ್ತು ಬಿದ್ದರು, ಅವರ ಶೌರ್ಯ ಮತ್ತು ಬಲಿದಾನಗಳು ಇತಿಹಾಸದ ಇತಿಹಾಸದಲ್ಲಿ ಕೆತ್ತಲ್ಪಟ್ಟವು. ಗೌರವ ಮತ್ತು ನಿಷ್ಠೆಯ ಸಂಕೇತವಾದ ಭೀಷ್ಮ, ಕುರು ಸಿಂಹಾಸನದ ತನ್ನ ಪ್ರತಿಜ್ಞೆಗೆ ಬದ್ಧನಾಗಿ ಕೌರವರ ಪರವಾಗಿ ಹೋರಾಡಿದನು. ತನ್ನ ವಿದ್ಯಾರ್ಥಿಗಳ ಮೇಲಿನ ಪ್ರೀತಿ ಮತ್ತು ತನ್ನ ಕರ್ತವ್ಯದ ನಡುವೆ ಸಿಲುಕಿಕೊಂಡ ದ್ರೋಣನು ಕೌರವ ಪಕ್ಷದಲ್ಲಿಯೂ ಹೋರಾಡಿದನು. ಪಾಂಡವರು ತಮ್ಮ ಧರ್ಮ ಮತ್ತು ಕೃಷ್ಣನ ಜ್ಞಾನದಿಂದ ಮಾರ್ಗದರ್ಶಿಸಲ್ಪಟ್ಟರು, ಧೈರ್ಯದಿಂದ ಹೋರಾಡಿದರು, ಅವರ ಧೈರ್ಯ ಮತ್ತು ಕೌಶಲ್ಯವು ಅವರ ಮಿತಿಗಳಿಗೆ ಪರೀಕ್ಷಿಸಲ್ಪಟ್ಟಿತು. ಕುರುಕ್ಷೇತ್ರ ಯುದ್ಧವು ಕುರು ವಂಶದ ನಾಶವನ್ನು ತಂದಿತು. ಧೃತರಾಷ್ಟ್ರನ ನೂರು ಪುತ್ರರು ಸೇರಿದಂತೆ ಲಕ್ಷಾಂತರ ಜನರು ಯುದ್ಧಭೂಮಿಯಲ್ಲಿ ಮಡಿದರು. ಪಾಂಡವರು ವಿಜಯಶಾಲಿಯಾದರು, ಆದರೆ ಅವರ ವಿಜಯವು ಕಹಿಯಾಗಿತ್ತು, ಅಪಾರವಾದ ಜೀವಹಾನಿ ಮತ್ತು ಅವರ ಕುಟುಂಬದ ಛಿದ್ರತೆಯಿಂದ ಗುರುತಿಸಲ್ಪಟ್ಟಿತು. ಯುದ್ಧದ ನಂತರ ದುಃಖ ಮತ್ತು ವಿನಾಶದ ಜಾಡು ಉಳಿಯಿತು, ಇದು ಭಾರತೀಯ ಇತಿಹಾಸದ ಹಾದಿಯನ್ನು ಶಾಶ್ವತವಾಗಿ ಬದಲಿಸಿತು. ಕುರು ವಂಶವು ಒಮ್ಮೆ ಶಕ್ತಿ ಮತ್ತು ಸಮೃದ್ಧಿಯ ಸಂಕೇತವಾಗಿದ್ದ ಒಂದು ಎಚ್ಚರಿಕೆಯ ಕಥೆಯಾಗಿ ಮಾರ್ಪಟ್ಟಿತು, ಅನಿಯಂತ್ರಿತ ಮಹತ್ವಾಕಾಂಕ್ಷೆ, ಅಸೂಯೆ ಮತ್ತು ಯುದ್ಧದ ಮೂರ್ಖತನದ ವಿನಾಶಕಾರಿ ಪರಿಣಾಮಗಳ ಕಠಿಣ ಜ್ಞಾಪನೆಯಾಗಿದೆ. ಕುರು ವಂಶದ ಕಥೆಯು ಒಂದು ಕಾಲಾತೀತ ಪಾಠವಾಗಿ ಕಾರ್ಯನಿರ್ವಹಿಸುತ್ತದೆ, ಧರ್ಮ, ಸಮಗ್ರತೆ ಮತ್ತು ಶಾಂತಿಯ ಅನ್ವೇಷಣೆಯ ಮಹತ್ವವನ್ನು ಒತ್ತಿಹೇಳುತ್ತದೆ. ಇದು ಶಕ್ತಿಯ ಆಕರ್ಷಣೆ ಮತ್ತು ಆಂತರಿಕ ಸಂಘರ್ಷದ ಅಪಾಯಗಳ ವಿರುದ್ಧ ಎಚ್ಚರಿಸುತ್ತದೆ, ಕುಟುಂಬ, ನಿಷ್ಠೆ ಮತ್ತು ಧರ್ಮದ ಅನ್ವೇಷಣೆಯ ಶಾಶ್ವತ ಮೌಲ್ಯಗಳನ್ನು ಎತ್ತಿ ತೋರಿಸುತ್ತದೆ.